ಸ್ನೇಹಿತರೆ ನಮಸ್ಕಾರ, ಇದು ಮೂಡಲಗಿ ಪೇಟೆ. ನಮಸ್ಕಾರ ಅಣ್ಣ, ಯಾವ್ರಿ ಅಣ್ಣ?
ನಮಸ್ಕಾರ. ಮೇಕಳಿ ರಾಯಬಾಗ ತಾಲೂಕು.
ರಾಯಬಾಗ್ ತಾಲೂಕು ಮೇಕಳಿ.
ಮೇಕಳಿ.
ಹಾಂ ಹಾಂ, ಜೋಡಿ ಅದಾವ್ರ ನೀವು?
ಹಾಂ, ಜೋಡಿ.
ಹ್ಞೂ, ಹಲ್ಲ ಹಚ್ಚವ್ರೇನ?
ಹಾಂ, ಒಂದು ಹೊಲ ಹಚ್ಚಿದ್ರೆ ಒಂದಿಲ್ಲ.
ಯಾವ್ದು ಹಚ್ಚೈತ್ರಣ್ಣ?
ಆಚೆ ಹಚ್ಚೈತಿ.
ಇದು ಹಚ್ಚೈತ್ರಿ, ನಿಮ್ಮ ಕಡೆದು ಹಚ್ಚಿಲ್ಲ?
ಇಲ್ಲ.
ಹಾಂ ಹಾಂ, ಜೋಡಿ ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ನಲ್ವತ್ತು ಸಾವಿರ.
ಕೊಡೋದ್ರಿ ಅಣ್ಣ?
ಕೊಡೋದು ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
Nine double zero eight three seven five two zero six.
ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ಅಣ್ಣ. ಸ್ನೇಹಿತರೆ, ಇವಕ್ಕೆ ಇವರು ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳಿ ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ. ಭಾಳ ಚಂದ ಅದಾವು. ರಾಯಬಾಗ್ ತಾಲೂಕು ಮೇಕಳಿ ಗ್ರಾಮದ್ದು ಮತ್ತು ರೈತರು ಅನ್ನೋ ಇವ. ಸಾವ್ಕಾರ ನಮಸ್ತೆ ರೀ.
ನಮಸ್ತೆ ರೀ.
ನಾಗ್ನೂರಲ್ರಿ?
ಹಾಂ, ನಾಲ್ಕುನೂರು ನಂದು.
ಹಾಂ, ಚಿಗವ್ ಫೋನ್ ಕೊಂಡು ಕೊಟ್ಟಾರ್ರಿ.
ಏ ಕೊಂಡು ಕೊಡ್ರಿಲ್ಲ ವಾರ.
ಎಷ್ಟು ದಿನ ಓ ರೀ ನಂಬರ್ ಚಿಗವನ ಕಡೆ ಬರ್ಸ್ಕೊಂಬರೋದ್ರಲ್ಲ.
ನಂಬರ್ ಗೊತ್ತಾವತ್ ಬಿಡ್ರಿ, ನಂಬರ್ ಗೊತ್ತಾವತ್ರಿ ಶಿವ ಕೊಟ್ಟಾಕ್ರೆ. ಹಾಗೆ ಕಲ್ತಲ್ ಬರ್ರಿ.
ಹೊರಗಳು ಚಂದ ಅದಾವ್ರಿ.
ಹ್ಞೂ ರೀ.
ಹಲ್ಲ ಹಚ್ಚವ್ರಿ?
ನಾ ಇಲ್ರಿ.
ಇನ್ನೂ ಇಲ್ರಿ?
ಹಾಂ ರೀ.
ಹಾಂ ಹಾಂ, ಎಷ್ಟೊಂದು ಮೂರು ವರ್ಷದ ಸಮೀಪ ಅದಾವ್ರಿ?
ನಾ ಮೂರು ವರ್ಷ ಇಲ್ರಿ, ಎರಡು ಎರಡು ವರ್ಷ ದೇಡ್ ವರ್ಷ ಆಗಿರ್ಬೇಕು ರೀ.
ದೀಡ್ ವರ್ಷ, ಒಂದು ಎರಡು ವರ್ಷ ಮುಂದೆ ರೀ.
ಹಾಂ, ಅಷ್ಟೇ ರೀ.
ಹಾಂ ಹಾಂ, ಕೊಳಗಟ್ಟೆ ರೀ?
ಎಲ್ಲ ಏನು ಬೇಕಾ ಹೊಡ್ಕೊಳ್ರಿ.
ಹೌದ್ರಿ.
ಹಾಂ ರೀ.
ಯಾವ ಕೆಲಸ ರೀ?
ರಂಟಿ ಪಂಟಿ ಗಳೆ ಬಂಡಿ ಹಾಂ, ಎಲ್ಲ ಹೊಡಿ.
ಎಲ್ಲ ರೀ. ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ಎಂಬತ್ತಾರು ಹೇಳ್ತೀನಿ ರೀ.
ಕೊಡೋದ್ರಿ?
ಕೊಡೋದು ಅಲ್ಲೇ ನೋಡಿ ಎಪ್ಪತ್ತಾರ ಏಳು ಮಾಡಿ ಕೊಡ್ತೀನಿ ನೋಡಿ ಸುಳ್ಳು.
ಹಾಂ ಹಾಂ, ಒಟ್ಟು ಎಪ್ಪತ್ತೈದು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ಮುಂದೆ ಎಪ್ಪತ್ತೈದು ಮುಂದೆ ಮಾಡಿ ಕೊಡ್ತೀನಿ ನೋಡಿರಿ.
ಹಾಂ ಹಾಂ, ನಂಬರ್ ರೀ ಗೊತ್ತಿಲ್ಲ.
ಹಾಂ ರೀ. ನಂಬರ್ ಗೊತ್ತಿಲ್ಲ ರೀ.
ಹಾಂ, ಏನಂತಾರೆ ನಿಮಗೆ ನಾಲ್ಕುನೂರಾಗ?
ಪಡದಲ್ಲಿ.
ಪಡದಲ್ಲಿ ಸೌಕರ್ಯ ಅಲ್ರಿ?
ಹಾಂ ರೀ.
ಅವು ನಿಮ್ಮವನ ರೀ?
ನಮ್ಮ ಕಾಕಂಡ್ರು.
ಹೌದ್ರಿ, ಅಲ್ಲಿ ಎಷ್ಟು ನಡ್ರಿಲ್ಲ.
ಹಾಂ.
ಆರಾಮ್ ಕೂತಾರ ರೀ ಸಾವ್ಕಾರ, ದೊಡ್ಡ ಸಾವ್ಕಾರ.
ಏ ಅದೇ ಕಾಕ ಗಚ್ಚಿ ಕೂತ ಮಗ. ಎಡ ಕಾಕ
ಬರ್ಲಿ ಸಾವ್ಕಾರ, ನೀವು ಬರ್ರಿ.
ಬಾ ಬಾ.
ಅವ್ರಿಗೆ ಮೈ ಕೊಡ್ರಿ ಸ ಅಣ್ಣ. ಈಗ ಸಾವ್ಕಾರ್ದು ನಾಲ್ಕುನೂರ ರೀ?
ಹಾಂ, ನಾಗನೂರು ಅವ್ರ.
ಹಾಂ ಹಾಂ ಹಾಂ, ತಮ್ಮ ಅಡ್ರೆಸ್ ರೀ?
ಪಡದಲ್ಲಿ ರೀ.
ಪಡದಲ್ಲಿ ರೀ.
ಹಾಂ ರೀ.
ಹಾಂ, ಊರುಗಳ ಹಲ್ಲಚ್ಚವ್ರಿ?
ಹಾಲು ಹಚ್ಚಾವ್ರಿ. ಎರಡು ಎರಡಲ್ಲಿ ಎರಡಲ್ಲಿ ರೀ.
ಎಷ್ಟಲ್ಲಿ ಅದಾವ ರೀ? ಎರಡೂ ರೀ.
ಹಾಂ ರೀ.
ಎಡಕ್ಕೆ ಮತ್ತು ಬಲಕ್ಕೆ ರೀ?
ಎರಡು ಕಡೆ ಹುಡ್ಕೋದ್ರಿ.
ಎರಡು ಎರಡು ಕಡೆ ರೀ.
ಹಾಂ ರೀ.
ಹಾಂ ಹಾಂ, ಸಮಾಧಾನ ಅದಾವ ರೀ.
ಏ ಫುಲ್ ಸಂಬಂಧ ರೀ, ಒಟ್ಟ ಹ್ಯಾಂಗಿಲ್ಲ ಒದ್ಯಾಂಗಿಲ್ಲ.
ಅದಕ್ಕೆ ಗ್ಯಾರಂಟಿ ಕೊಡ್ತೀರಿ ಹೂಡೋದಕ್ಕೆ?
ಹಾಂ, ಗ್ಯಾರಂಟಿ ಕೊಡ್ತಿರಲ್ಲ. ಹ್ಞೂ ರೀ, ಕೊಡಕ್ಕೆ ಗ್ಯಾರಂಟಿ ಕೊಡ್ತೀರಿ.
ಹಾಂ ಹಾಂ, ಕಿಮ್ಮತ್ತೆ ಕಿಮ್ಮತ್ತು ಏನು ಹೇಳ್ತೀರಿ ಸಾವ್ಕಾರ?
ಅವಕ್ಕ ಒಂದು ಎರಡು ಹೇಳ್ತೀರಿ.
ಒಂದು ಲಕ್ಷ ಮ್ಯಾಲೆ ಎರಡು ಸಾವಿರ ರೀ.
ಎರಡು ಸಾವಿರ ಕೊಡೋದು ಅಂದ್ರಲ್ಲ ಅಲ್ಲೇ ಒಂದು ಲಕ್ಷ ತೊಂಬತ್ತೈದು ಬಂದ್ರೆ ಕೊಡ್ರಿ.
ಕೊಡೋದ್ರಿ? ಒಟ್ಟು ತೊಂಬತ್ತೈದು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ವ್ಯಾಪಾರ ಮಾಡು.
ಹಾಂ ಹಾಂ ಹಾಂ, ಬರೋಬ್ಬರ. ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ನಾನು ತೆಗ್ಯಾಕೆ ಬರ್ತಲ್ಲ ರೀ.
ನಿಮಗೂ ಗೊತ್ತಿಲ್ಲ ರೀ?
ಆಯ್ತು ರೀ ನಂಬರ್ ಕರೆ ನೀವೇ ತಕ್ಕೋದ್ರದು.
ಏನು ಸೇವ್ ಮಾಡಿದ್ದು ಗೊತ್ತೈತೇನು ರೀ?
ಸೇವ್ ಮಾಡೈತ್ರಿ ಲಕ್ಷ್ಮಣ ಪಡದಲ್ಲಿ.
ಹಾಂ, ನಿನ್ನ ಬಂದಿಲ್ಲ ರೀ. Thank you sir. ಬರ್ರಿ. ಕರೇನಾ?
ನಮಸ್ಕಾರ ರೀ.
ಯಾವೂರು ರೀ?
ಮೆಳವಂಕಿ ರೀ.
ಮೆಳವಂಕಿ ರೀ. ಎಷ್ಟು ಜೋಡ್ ತಂದ್ರಿ ಇವತ್ತು ರೀ?
ಇವೆರಡು ಜೋಡಿ ಅದಾವ ರೀ.
ಎರಡು ಜೋಡ್ರಿ.
ಹಾಂ
ಹಾಂ ಹಾಂ, ಚಂದ ಅದಾವ್ರಲ್ಲ? ಹಲ್ಲು ಹಚ್ಚವ್ರಿ ಹೊರಗಳ?
ಹಾಂ, ಚಂದ ಅದಾವ. ಮಾಸ ಹಚ್ಚೈತ್ರಿ, ನಾ ಬಿಳಿದು ಹಚ್ಚಿಲ್ಲ.
ಇದು ಮಾಸ ಹಚ್ಚೈತ್ರಿ.
ಹಾಂ, ಎರಡಲ್ಲಿ ಐತ್ರಿ.
ಎಷ್ಟಲ್ಲಿ ಐತ್ರಿ ಅದು? ಎರಡಲ್ಲ ರೀ.
ಹಾಂ, ನಮ್ಮ ಕೈ ಇದು ಹಚ್ಚಿಲ್ಲ ರೀ.
ನಿಮ್ಮ ಕಡೆದ್ದು ಹಚ್ಚಿಲ್ಲ ರೀ? ಹಾಂ ಹಾಂ, ಕೊಳಗಟ್ಟೆ ಇರಲ್ಲ?
ಹಾಂ, ಎರಡು ಕಡೆ ಬೇಕಾದಂಗೆ ಹೊಡ್ರಿ.
ಮೊಟ್ಟೆ ಕೆಲಸ ಎಲ್ಲ ರೀ?
ಹಾಂ, ಎಲ್ಲ ಐತ್ರಿ, ಗ್ಯಾರಂಟಿ ಕೊಡ್ತೀವಿ ರೀ.
ಅದನ್ನ ಗ್ಯಾರಂಟಿ ಕೊಡ್ತಿರಲ್ಲ? ಮ ಇದು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಒಂದು ಎಂಬತ್ತು ಹೇಳ್ತೀರಿ.
ಒಂದು ಲಕ್ಷ ಎಂಬತ್ತು ಸಾವಿರ ರೀ ಜೋಡಿಗೆ ರೀ.
ಹಾಂ ಹಾಂ, ಜೋಡಿಗೆ ಕೊಡೋದು ಒಂದು ನಲ್ವತ್ತ ಒಂದು ಮೂವತ್ತು ಬಾರ ಕೊಡ್ತೀವಿ ರೀ.
ಕೊಡೋದ್ರಿ ಅಣ್ಣ? ಒಂದು ಲಕ್ಷ ಮೂವತ್ತು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ,
ಬರೋಬ್ಬರ. ನಂಬರ್ ಅಷ್ಟೇ ಹೇಳ್ರಲ್ಲ.
ಆರು ಮೂರು ಆರು ಎರಡು ಏಳು ಒಂದು ನಾಲ್ಕು ಆರು ಎರಡು ಮೂರು ಮೂರು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಎರಡು ಮೂರು. ಓಕೆ, thank you ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಇವತ್ತು ಎಷ್ಟು ಕರ ಕಟ್ಟಿರಿ ಅಣ್ಣ?
ಒಂದು ಐದಾರು ಅದಾವ ರೀ.
ಐದಾರು ರೀ ಅಣ್ಣ. ಎಷ್ಟು ವ್ಯಾಪಾರ ಆಗ್ಯಾವ್ರಿ ಅಣ್ಣ ಇಲ್ಲಿ ತನ?
ಒಂದು ಎರಡು ಮೂರು ಕೊಟ್ಟಿದ್ದೇವೆ ರೀ.
ಎರಡು ಮೂರು ಕೊಟ್ಟದ್ರಿ. ಬರೋಬ್ಬರ. ಇದು ಎಷ್ಟು ತಿಂಗಳ ಕರ ಐತ್ರಿ ಅಣ್ಣ ಇದು?
ಇದು ಒಂದು ವರ್ಷದ ರೀ.
ಒಂದು ವರ್ಷದ ರೀ. ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಮತ್ತು ಇಪ್ಪತ್ತೈದು ಹೇಳ್ತೀವಿ ರೀ.
ಇಪ್ಪತ್ತೈದು ಸಾವಿರ ರೀ. ಕೊಡೋದ್ರಿ ಅಣ್ಣ?
ಏನು ಇಪ್ಪತ್ತಾರು ಕೊಡೋದು ರೀ.
ಇಪ್ಪತ್ತರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ,
ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ಒಂಬತ್ತು ಆರು ಮೂರು ಎರಡು ನಾಲ್ಕು ಎರಡು ಎರಡು ನಾಲ್ಕು ಜೀರೋ ಆರು.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ. ನಿಮ್ಮ ಕಡೆ ಕಾಯಂ ಸಣ್ಣ ಕರುಗಳು ಇರ್ತಾವ್ರಲ್ಲ ಅಣ್ಣ, ಇಲ್ಲಿ ಎಷ್ಟು ಬರಲ್ಲ ಅಣ್ಣ?
ಹಾಂ ರೀ.
ಇವು ಜೋಡಿ ಅದಾವೇನು ರೀ?
ಬರಪ್ಪ, ಇದು ಏನು ಮತ್ತೆ ಹಚ್ಚಿ ಇವು ಜೋಡಿದಾವ ರೀ.
ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ ಐವತ್ತೈದು ರೀ. ಐವತ್ತೈದು.
ಐವತ್ತು ಐವತ್ತೈದು ಸಾವಿರ ರೀ. ಕೊಡೋದ್ರಿ ಅಣ್ಣ?
ಹಾಂ, ಕೊಡೋದು ಇದೊಂದು ಮಾರಿದೇವ್ರಿ, ಇದೊಂದು ಹದಿಮೂರುವರೆಗೆ ರೀ.
ಕೊಡೋದ್ರಿ ಅಣ್ಣ?
ಇದು ಮಾರಿ ಕೊಟ್ಟಿದ್ದೇವೆ, ಕಮ್ಮಿ ರೇಟ್ಲೆ ಕೊಟ್ಟಿದ್ದೆವು.
ಹದಿಮೂರುವರೆ ಸಾವಿರಕ್ಕೆ ಮಾರ್ಯಾರಿ. ಆದ್ರಿ ಆಚೆ ಕಡೆದ್ದು ಕೊಟ್ಟಿಲ್ಲ ರೀ.
ಅದನ್ನು ಇಪ್ಪತ್ತಕ್ಕೆ ಬೆಳೆದಾರ ಕೊಟ್ಟಿಲ್ಲ ರೀ. ಅದು
ಒಳ್ಳೇದ್ರಿ. ಹಾಂ, ಅವು ನಿಮ್ಮನ್ನ ರೀ ಸಾವ್ಕಾರ?
ಎಲ್ಲ ನಮ್ಮನ್ನ ಅದಾವ ರೀ.
ಬರಲಿ ಅಲ್ಲಿ ಅಷ್ಟು.
ಎರಡು ಜರ್.
ಇದಕ್ಕೆ ಏನಂತಾರೆ ಸಾವ್ಕಾರ? ಮೂಲಿ ಪ್ಯಾಟಿ,
ಹಾಂ, ಮೂಡಲಗಿ ಪೇಟೆ ರೀ.
ಮೂಡಲಗಿ ಪ್ಯಾಟಿ ಅಂದ್ರೆ?
ಮೂಡಲಗಿ.
ಹಾಂ ಹಾಂ, ಇವ ಮಾರ್ಯಾವ್ರಿ ಅದಾವ್ರಿ?
ಏ ಇದಾವೆ ರೀ.
ಅದಾವ್ರಿ. ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಹಾಂ, ಇದು ಒಂದು ವರ್ಷದ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ? ಒಂದು ವರ್ಷದ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಕಿಮ್ಮತ್ತು ಅರವತ್ತು ರೀ.
ನಾನು ಕಾಲು ತೊಳೆದ್ನೆ ಸಾರಿ. ಅರವತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಇದು ಐವತ್ತರ ಮ್ಯಾ ಮೇಲ್ಪಟ್ಟು ಕೊಡೋದು ರೀ.
ಹಾಂ ಹಾಂ ಹಾಂ, ಇದು ಸಿಂಗಲ್ ಐತಿ ನಿಮ್ದು ರೀ?
ಹಾಂ, ಅದು ನಮ್ಮದು ರೀ.
ಬರಲಿ ಅಣ್ಣ ಆತಗೆ ಅದ್ರ ಕಡೆ.
ಓ, ಇದು ದೊಡ್ಡ ಜಡ್ತೆ ಬತ್ತಲ್ಲ.
ಎಷ್ಟು ತಿಂಗಳ ಕರ ಐತೆ ಅಣ್ಣ ಇದು?
ಇದು ಒಂದು ವರ್ಷ ಮೇಲಿಂದ ಐತ್ರಿ.
ಒಂದು ವರ್ಷದ ರೀ.
ಹಾಂ,
ಕಿಮ್ಮತ್ತು ಏನು ಹೇಳ್ಯಾರಣ್ಣ ಅವ್ರು?
ಕಿಮ್ಮತ್ತು ಮೂವತ್ತೈದು ಹೇಳಿದೇವು ರೀ.
ಮೂವತ್ತೈದು ರೀ. ಕೊಡೋದ್ರಿ?
ಕೊಡೋದು ಇಪ್ಪತ್ತೈದು ಆರು ಕೊಡೋದು ರೀ.
ಇಪ್ಪತ್ತೈದು ಅದ. ಓಕೆ ರೀ, thank you ಅಣ್ಣ. ಇಲ್ಲಿ ತನಕ ಟೈಮ್ ಕೊಟ್ರಿ, thank you.
ಹಾಂ.
ಮುಂದಿನ ವರ್ಷ ಸಿಗೋಣ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ಹೋರಿಕರ ಅಲ್ರಿ ಇದು?
ಅದಾವ್ರಿ ಎರಡು.
ಎಷ್ಟು ತಿಂಗಳದೈತ್ರಿ?
ಇದು ಆರು ತಿಂಗಳು ಐತ್ರಿ.
ಆರು ಆರು ತಿಂಗಳದಣ್ಣ.
ಹಾಂ, ನಮ್ಮೂರು ಇದ್ದಾರೆ.
ಯಾವ್ರಣ್ಣ ನಿಮ್ಮದು? ಮೂಡಲ್ಗೇನ ರೀ.
ಹಾಂ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಕಿಮ್ಮತ್ತು ಒಂದು ಮೂವತ್ತು ಹೇಳ್ತೀರ ಅದಕ್ಕೆ.
ಒಂದು ಲಕ್ಷ ಭಾಳ ಆಗ್ಲಿಲ್ಲ ರೀ?
ಮೂವತ್ತು ಸಾವಿರ ರೀ. ಭಾಳ ಆಗಿಲ್ಲ ರೀ, ಅದು ಒಯ್ತಾರ ಕರ ಚಲೋ.
ಹೌದ್ರಿ? ಅಷ್ಟು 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 ಕಿಮ್ಮತ್ತಿಂದ ಐತ್ರಿ ಇದು?
ಅವ್ರು ಬೀಜಕ್ಕೆ ಹೋಗ್ತಾರ ಐತ್ರಿ ಬರ್ತದೆ ಹಂಗಾರೆ.
ಅಷ್ಟು ಕಿಮ್ಮತ್ತು ಆಗುತ್ತಣ್ಣ ಇದು?
ಹಾಂ, ಆಗ್ತಾರೆ.
ನಿಮ್ಮ ಹಾಂ, ನಿಮ್ಸಿ ಮಂಡಿಗೆ ಹಾಕೋ, ನಿಮ್ಸಿ ಮಂಡಿಗೆ ರೀ.
ಬಂಡಿ ಗಾಡಿ ರೀ, ನಿಮಿಷದ ಬಂಡಿಗೆ ರೀ.
ಹ್ಞೂ ರೀ, ಆ ಊರು ರೀ ಅದು.
ಹಾಂ ಹಾಂ ಹಾಂ.
ಇದೆಲ್ಲ ಬರಲ್ಲ.
ಈಗ ಎಲ್ಲಿ ಎಲ್ಲಿ ತನಕ ಕೇಳತ್ತಾರ ರೀ ಅದನ್ನ?
ಇದನ್ನು ತೊಂಬತ್ತು ಮಾಡಿ ಬೇಡತ್ತಾರ ರೀ.
ತೊಂಬತ್ತರ ತನ.
ಹ್ಞೂ, ನಮ್ಮ number eight one five zero one ರೀ.
ನಿಮ್ದಷ್ಟು ನಂಬರ್ ಹೇಳ್ರಲ್ಲ, ಸಾವಕಾಶ ಹೇಳ್ರಿ.
ಹಾಂ, ಎಂಟು ಒಂದು ರೀ, ಜೀರೋ ಐದು ರೀ, ಮೂರು ಏಳು ರೀ, ಒಂಬತ್ತು ಏಳು ರೀ, ಒಂದು ಮೂರು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ಅಣ್ಣ. ವ್ಯವಹಾರ ಆಗ್ಯಾವ್ರಿ ಅಣ್ಣ? ಎಷ್ಟು ಕೊಟ್ಟಿರೋಣ? ಒಂದು ಲಕ್ಷ ಐದು ಸಾವಿರ. ಹ್ಞೂ ಹ್ಞೂ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವೂರಣ್ಣ?
ಶಾಪುರ್ದು ರೀ.
ಶಿವಾಪುರ.
ಹಾಂ ರೀ.
ರೈತ್ರಣ್ಣ?
ಹಾಂ ರೀ.
ಎತ್ಗಳು ಚಂದ ಅದಾವ್ರಲ್ಲ?
ಹಾಂ ರೀ.
ಇವೆರಡು ಜೋಡಿ ಅಲ್ರಿ?
ಹಾಂ, ಜೋಡಿನ ರೀ.
ಹಾಂ ಹಾಂ.
ಏ
ಬಾಯಾಗ ಹೆಂಗದವ್ರಿ ಇವ?
ಬಾಯ್ ಮಾಡ್ಯಾರ ರೀ.
ಬಾಯ್ ಮಾಡ್ಯಾವ್ರಿ.
ಹಾಂ ರೀ.
ಈಗ ನೀವು ಹಿಡ್ದಿದ್ದು ಎಡಕ್ರೋ ಬಲಕ್ಕೋ?
ಬಾಲಕ್ ರೀ.
ಆದ್ರೆ ಎಡಕ್ಕೆ.
ಅದು ಎಡಕ್ಕೆ ರೀ. ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಒಂದು ಎಪ್ಪತ್ತು ರೀ.
ಒಂದು ಲಕ್ಷ ಎಂಬತ್ತು ಸಾವಿರ.
ಎಪ್ಪತ್ತು.
ಹಾಂ ಹಾಂ. ಹೊಲ ಮನ್ಯಾಗೆಲ್ಲ ದುಡ್ದವಲ್ಲ?
ಹಾಂ ರೀ.
ಸಣ್ಣ ಮಕ್ಕಳು ಹೆಣ್ಮಕ್ಳು ಹಿಡಿಯುವಂಗದವ.
ಹಾಂ ರೀ. ಹಾಂ ರೀ.
ಹಾಂ ಹಾಂ. ಫೈನಲ್ ರೇಟ್ ಏನಣ್ಣ?
ಫೈನಲ್ ಒಂದು ದೀಡ್ ಅದು ಒಂದು.
ಒಂದು ಲಕ್ಷ ಐವತ್ತು ಸಾವಿರ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ ರೀ.
ನಂಬರ್ ಅಷ್ಟೇ ಹೇಳ್ರಲ್ಲ.
ಏಟ್ ಜೀರೋ ಡಬಲ್ ಏಟ್ ತ್ರೀ ಜೀರೋ ಸಿಕ್ಸ್ ಒನ್ nine two two
ಹಾಂ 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 nine two. Okay. ದೊಡ್ಡದವ. ಎತ್ತರಕ್ಕೆ ಎಷ್ಟು ಅದಾವ ಇವ?
ಇವು ಏಳು ಜನ ಒಂದು ಬಟ್ಟದಾವ್ರಿ.
ಏಳ್ಗೇನ?
ಒಂದು ಬಟ್ರ.
ಶರ್ತ್ಗೆತ್ತು ಯಾವಾಗ ಹಾಕ್ಯಾರೇನ?
ಇಲ್ರಿ.
ಇಲ್ಲ.
ಇಲ್ಲ.
ಸ್ನೇಹಿತರೆ, ಇವನ್ನ ಇವರು ಒಂದು ಲಕ್ಷ ಐವತ್ತು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತಂತಾರೆ. ಸಮಮಾಪಿನ ಎತ್ತುಗಳದಾವ ಮತ್ತು ಚಂದ ಅದಾವ. ನಮಸ್ತೆ ರೀ.
ಹ್ಞೂ, ನಮಸ್ಕಾರ.
ಯಾವ್ರಿ?
ಹಾಂ, ಮಾಡಲಿಗೆ
ಮೂಡಲ್ಗೆ. ಹಲ್ಲಚ್ಚವ್ರಿ ಕರುಗಳ?
ನೆಲಜಿಲ್ಲಪ್ಪ.
ಇನ್ನೂ ಇಲ್ರಿ.
ಹ್ಞೂ.
ಎಷ್ಟು ಒಂದು ಎರಡು ವರ್ಷದ ಕರ ಅದಾವ್ರಿ?
ಹಾಂ, ಈಗ ಒಂದು ವರ್ಷ ಮ್ಯಾಲಾಗಿತ್ತು ದಿವಸ ಈಗ.
ಎರಡು ವರ್ಷದ ಕರ ಅದಾವ್ರಿ? ಹಾಂ ಹಾಂ. ಕೊಳಗಟ್ಟೆ ರೀ?
ಹಾಂ, ಏ ಕೊಳ ಗಿಡ ಕಟ್ಟಿಲ್ರಿ.
ಕೊಳಗಟ್ಟಿದ್ದು ಅದಾವ್ರಿ? ಹೌದೇನು ರೀ?
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತಾರೆ?
ಹಾಂ, ಕಿಮ್ಮತ್ತ ಹಾಂ ಒಂದು ಇಪ್ಪತ್ತು ರೀ.
ಕಿಮ್ಮತ್ತು ರೀ? ಹಾಂ ರೀ. ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹ್ಞೂ ರೀ.
ಕೊಡೋದ್ರಿ?
ಹಾಂ, ಕೊಡೋದು ಲೆಕ್ಕ ಮಾಡ ಕೊಡೋಲ್ಲ.
ಕೊಡೋದ್ರಿ? ಹೌದ್ರಿ. ನಂಬರ್ ಅಷ್ಟೇ ಹೇಳ್ರಲ್ಲ
ನಂಬರ ಅಲ್ಲಿ ಹುಡುಗ ನೋಡ್ರಿ.
ಅಣ್ಣ. ಅಣ್ಣ ನಂಬರ್ ಹೇಳ್ರಿ. Seven eight two nine eight nine double seven double five.
ಏನು ನಿಮ್ಕೊಂಬೈತಿ.
Okay, thank you ಅಣ್ಣ. ಸೌಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವೂರು ರೀ?
ಧವಳೇಶ್ವರ ರೀ.
ಡವಳೇಶ್ವರ ರೀ.
ಹಾಂ.
ಕರ ಎಷ್ಟು ತಿಂಗಳು ಅದಾವ ರೀ ಇವ?
ಇವೊಂದು ಹೆಚ್ಚ ಕಮ್ಮಿ ಹತ್ತು ಹನ್ನೊಂದು ತಿಂಗಳದ್ದು ಅದಾವ ರೀ.
ಹಾಂ ಹಾಂ. ಕೊಳಗಟ್ಟೆ ರೀ?
ಹಾಂ, ಗಾಡಿ ಇಟ್ಟು ಹೊಡಿದು ರೀ.
ಗಾಡಿ ಅಷ್ಟೇ ರೀ.
ಹಾಂ,
ಹಾಂ. ಸುಳಿ ಸೂತ್ರ ಎಲ್ಲ ಬರೋಬ್ಬರ ಅದಾವ ರೀ?
ಒಟ್ಟ ದುಬ್ದಾಗ ಒಂದು ಹಣಿ ಮ್ಯಾಗ ಒಂದು ಎರಡ ರೀ.
ಎರಡು ಅದಾವ ರೀ. ಕಿಮ್ಮತ್ತು ಏನು ಹೇಳ್ತಾರೆ?
ಇವಕ್ಕೆ ಐವತ್ತೈದು ಹೇಳ್ತೀವಿ ರೀ ಜೋಡಿ ರೀ.
ಜೋಡಿ ರೀ? ಕೊಡೋದು ರೀ?
ಆತು ನೋಡಿ, ನಲ್ವತ್ತೈದು ನಲ್ವತ್ತೆಂಟರ ಮಟ್ಟ ಕೊಡು.
ನಲ್ವತ್ತೆಂಟರ ತನ ರೀ. ಹಾಂ ಹಾಂ. ನಂಬರ್ ಸ್ವಲ್ಪ ಹೇಳ್ರಲ್ಲ.
ನೈನ್ ಸಿಕ್ಸ್ ರೀ ಡಬಲ್ ಒನ್ ಸಿಕ್ಸ್ ಫೈವ್ ಸೆವೆನ್ ಟು eight two eight two ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. eight ಏಟ್ ಟು. ಇದು ನಿಮ್ದು ರೀ?
ಹಾಂ, ಇದು ನಮ್ಮದು.
ಹಾಂ ಹಾಂ. ಇದು ಹಲ್ಲಚ್ಚೈತೇನು ರೀ?
ಹಾಂ, ನಾಲ್ಕಲ್ಲಿ ಐತ್ರಿ.
ಎಷ್ಟಲ್ಲ ರೀ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ ರೀ.
ಹಾಂ,
ಎಡಕ್ಕೈತ್ರ ಬಲಕ್ಕೈತಿ ಅದ?
ಒಂಟೆ ಐತ್ರಿ ಒಂದ.
ಹಾಂ ಹಾಂ ಅಲ್ರಿ, ಹೋಗಾಕೆ ಯಾಕಡೆ ಹೋಗುತ್ತೆ ರೀ?
ಏಕಬಂಡಿ ಹೊಡ್ತೀವಿ ಅದನ್ನ.
ಯಾಕ ಬಂಡಿ ರೀ?
ಹಾಂ,
ಸುಳ್ಯಾಗೆಲ್ಲ ಬರೋಬ್ಬರ ಐತ್ರಿ.
ಸುಳ್ ಸೂತ್ರ ಬರೋಬರ ಐತ್ರಿ.
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ ಸಾವ್ಕಾರ?
ಅದಕ್ಕೆ ಅರವತ್ತು ಹೇಳ್ತೀವಿ ರೀ.
ಕೊಡೋದ್ರಿ?
ಒಂದು ಐವತ್ತದು ಬಂದ್ರ
ಹೌದ್ರಿ, ಓಕೆ. ಮತ್ತೆ ಯಾವ್ದಾವ ರೀ?
ಯಾವ.
ಇಲ್ಲ ರೀ, ಓಕೆ. ಮುಂದಿನ ವರ್ಷ ಸಿಗೋಣ್ರಿ ಸಾವ್ಕಾರ. Thank you ರೀ. ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಯಾವ ರೀ ಸಾವ್ಕಾರ?
ಇವು ಧರ್ಮಟ್ಟಿವ್ರಿ.
ಧರ್ಮಟ್ಟಿವ್ರಿ.
ಹಾಂ ಹಾಂ, ರೈತರು.
ರೈತ್ರಿ? ಹೌದ್ರಿ. ಬಾಯಾಗ ಹೆಂಗದಾವ್ರಿ ಎತ್ತುಗಳ?
ಇವು ಬಾಯ್ ಆರ್ಲಿ ಮ್ಯಾಗ ಕೆಡವ್ರಿ.
ಎರಡು ರೀ.
ಹಾಂ ರೀ.
ಮತ್ತು ಎಡಕ್ಕೆ ಬಲಕ್ಕೆ ಯಾವ್ದು ರೀ?
ಎರಡು ಕಡೆ ಹೋತಾವ್ರಿ.
ಎರಡು ಎರಡು ಆಗಿಲ್ಲ ರೀ.
ಹಾಂ, ಎರಡು ಕಡೆ ಹೋತಾವ.
ಹಾಯ್ದೊತ್ತು ಏನಿಲ್ಲ ರೀ.
ಏನಿಲ್ಲ ರೀ.
ಸಮಾಧಾನ ಅದಾವ್ರಲ್ಲ?
ಹಾಂ, ಸಮಾಧಾನ ಅದಾವ.
ಹೆಣ್ಮಕ್ಳು ಸಣ್ಣ ಮಕ್ಕಳು ಎಲ್ಲ ಹಿಡಿಯುವಂಗೆ ಅದಾವ್ರಿ.
ಏನಿಲ್ಲ, ಎಲ್ಲ ಅದಾವ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ಒಂದು ನಲ್ವತ್ತೈದು ಹೇಳ್ತಾನೆ ರೀ.
ಜೋಡಿ ರೀ.
ಹಾಂ, ನಲ್ವತ್ತೈದು ಸಾವಿರ.
ಒಂದು ಲಕ್ಷ ಕೊಡೋದ್ರಿ?
ಕೊಡೋದು ಒಂದು ಮೂವತ್ತ ಇಪ್ಪತ್ತೈದು ಬಂದು ಕೊಡ್ತಾನೆ ಒಂದು.
ಒಂದು ಲಕ್ಷ ಮೂವತ್ತು ಸಾವಿರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ಇಪ್ಪತ್ತೈದು. ಹಾಂ, ನೈನ್ ಸೆವೆನ್ ರೀ ಫೋರ್ ಜೀರೋ ರೀ ಫೈವ್ ಡಬಲ್ ಒನ್ ರೀ ನೈನ್ ಟು ಸಿಕ್ಸ್ ರೀ
ನಂಬರ್ ಸ್ವಲ್ಪ ಹೇಳ್ರಲ್ಲ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ nine two six.
two six.
Okay, thank you ರೀ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಭಾರಿ ಅದಾವ್ರಲ್ಲ ಊರುಗಳ.
ಏ ಊರುಗಳು ಅದಾವ ನೋಡ್ರಿ.
ಹಾಂ, ಹಿಡಿಲ್ದ ಎಷ್ಟು ಚಂದ ನಿಂತಾವ ನೋಡ್ರಿ.
ಹಾಂ ರೀ.
ಬಾಯಾಗ ಹೆಂಗದಾವ್ರಿ ಇವ?
ಎಡ್ಡೆಲ್ಲಿ ಅದಾವ ರೀ.
ಎರಡು ರೀ.
ಹಾಂ, ಎರಡು ಎಡ್ಡೆಲ್ಲಿ ತಡ್ಡು ಬರ್ದಾವ ರೀ.
ಹಾಂ ಹಾಂ ಎಡಕ್ಕೆ ಮತ್ತು ಬಲಕ್ಕೆ ಯಾವ್ದು ರೀ?
ಎರಡು ಯಾಕಡೆ ಬೇಕು ಆ ಕಡೆ ಹುಡ್ಲಿ.
ಹೌದ್ರಿ, ಎರಡು ಎರಡು ಕಡೆ ಹೋಗ್ತಾವ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಒಟ್ಟು ಒಂದು ಹೊತ್ತು ಆದ್ರೆ ಕೊಡೋದಿಲ್ಲಕ್ಕೆ ಕೊಡಂಗಿಲ್ಲ ರೀ.
ಒಂದು ಲಕ್ಷ ಹತ್ತು ಸಾವಿರ ಬಂದ್ರೇನೋ ವ್ಯಾಪಾರ ಮಾಡ್ಕೊಳ್ಳೋದ್ರಿ.
ಎಲ್ರಕ್ಕೆ ವ್ಯಾಪಾರ ಬಂದ್ರಿ.
ಸಮಾಧಾನ ಅದಾವ್ರಲ್ಲ?
ಅವ್ರು ಒಂದು ನೂರು ಕೊಡೋಬೇಡ್ರಿ, ಎಲ್ಲ ಹೊಡೆದು ನೋಡ್ರಕ್ಕ ಕೊಡ್ರಿ.
ಹಾಂ ಹಾಂ ನಂಬರ್ ಹೇಳ್ರಲ್ಲ, ಮೊಬೈಲ್ ನಂಬರ್ ರೀ.
ಏಟ್ ಒನ್ ನೈನ್ ಸೆವೆನ್ ಫೋರ್ ಟು ನೈನ್ ತ್ರೀ double six.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay, ಬರ್ರಿ ಇಲ್ಲಿ ಎಷ್ಟು
ಒಂದು ಇಪ್ಪತ್ತ.
ಅಣ್ಣ. ನಾ ಭಾಳ ವಾರ ಆತು ನೋಡಾಕೈತಿ ನಿಮ್ಮನ್ನ. ಕರೆಕ್ಟ್ ಎಡ ಜೋಡ ಕಟ್ಟಿರ್ತಿರಲ್ಲ, ಏನು ಹತ್ರದ ಗುಟ್ಟ ಓರ್?
ಮನ್ಯಾಗ ನಾಲ್ಕು ಅದಾವ್ರಿ. ಸುಮ್ಮ ನಾಲ್ಕೇ ತರೋದ್ರಿ.
ಹಾಂ, ಮನ್ಯಾಗ ಇರ್ತಾವ ಮಾತ್ರ.
ಮನ್ಯಾಗ ಇನ್ನೂ ನಾಲ್ಕು ಅದಾವ್ರಲ್ಲ.
ಹೌದೇನು ರೀ? ಇವು ಅಲ್ಲಾಗ ಹೆಂಗದಾವ್ರಿ?
ಇವು ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ ರೀ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ?
ಒಂದು ಎರಡು ಬಂದ್ರೆ ಕೊಡೋದು ನೋಡ್ರಿ.
ಒಂದು ಲಕ್ಷ ಮ್ಯಾಲೆ ಎರಡು ಸಾವಿರ ಬೇಕಾ ರೀ?
ಹಾಂ ರೀ.
ಹಾಂ ಹಾಂ ಓಕೆ. ಎಲ್ಲಿ ಹೋಗ್ಯಾರ ದೊಡ್ಡಣ್ಣ?
ಇಲ್ಲೇ ಚಾ ಕುಡಿಯಕ್ಕೆ ಹೋಗ್ಯಾರ.
ಚಾ ಕುಡಿಯಾಕ್ರ? Thank you ರೀ.
ಏ ಹಾಕಿ ಬರ್ತೈತ್ರಿ ಅದ.
ನಮಸ್ಕಾರ ರೀ ಅಣ್ಣ.
ಓ ನಮಸ್ಕಾರ ರೀ.
ಯಾವೂರು ರೀ?
ಸಿಂಧಿ ಕುರ್ಬೇಟ್ರಿ.
ಸಿಂಧಿ ಕುರ್ಬೇಟ್ರಿ. ರೈತರ ಅಣ್ಣ?
ಹಾಂ, ರೈತ್ರನ್ನಾರ.
ಹಾಂ ಹಾಂ ಕರ್ಗಳು ಹಲ್ಲು ಹಚ್ಚವನ್ ರೀ?
ಒಂದು ಹಾಲು ಹಚ್ಚೈತ್ರಿ, ಒಂದು ಹಾಲು ಹಚ್ಚಿಲ್ರಿ.
ಯಾವ್ದು ಹಚ್ಚೈತ್ರಿ?
ಇದು ಹಚ್ಚೈತ್ರಿ.
ನೀವು ಹಿಡ್ದಿದ್ದು ಹಚ್ಚೈತೆ?
ಹಾಂ, ನಾವು ಹೊಡ್ದು ಹಚ್ಚೈತ್ರಿ.
ಈಚೆ ಕಡೆದು ಹಚ್ಚಿಲ್ಲ ರೀ?
ಇನ್ನೂ ಹಚ್ಚಿಲ್ರಿ ಅದು.
ಕೊಳಗಟ್ಟೆ ರೀ?
ಕೊಳೆ ಎಲ್ಲ ಹೊಡೆದಾಡಿದ್ರಿ.
ಯಾವ್ಯಾವ ಕೆಲಸ ರೀ?
ಎಲ್ಲ ರೆಂಟೆ ಕುಂಟಿ ಕಬ್ಬು ಹರ್ಬೋದ್ರಿ.
ಎಲ್ಲ ಮಟ್ಟೆ ಕೆಲಸ ಎಲ್ಲ ಮಾಡ್ಯಾರಿ.
ಎಲ್ಲ ಮಟ್ಟೆ ಕೆಲಸ ಎಲ್ಲ ಮಾಡಿದ್ರಿ.
ಕಿಮ್ಮತ್ತು ಏನು ಹೇಳ್ತಾರೆ?
ಕಿಮ್ಮತ್ತು ಎಂಬತ್ತೈದು ಹೇಳಿದ್ವಿ ನೋಡ್ರಿ.
ಜೋಡಿಗೆ ರೀ?
ಹಾಂ ರೀ.
ಕೊಡೋದ್ರೇನ?
ಕೊಡೋದ ಎಪ್ಪತ್ತರ ಮೇಲಾರ ಕೊಡಾರ ನೋಡ್ರಿ.
ಎಪ್ಪತ್ತರ ಮುಂದೆ ಬಂದ್ರೆ ಕೊಡ್ತಾರೆ.
ಹಾಂ ಹಾಂ ರೀ.
ಬರೋಬ್ಬರ. ನಂಬರ್ ಅಷ್ಟೇ ಹೇಳ್ರಲ್ಲ.
ನಂಬರ್ ರೀ ಏಟ್ ಒನ್ ರೀ eight one five two nine seven nine four one seven seven ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. one ಸೆವೆನ್.
ಹಾಂ, ಸಿಂಧಿಪುರ ಭಟ್.
ಸಿಂಧಿ ಕುರ್ಬೇಟ ಅಂದಿರಲ್ಲ? ಓಕೆ, thank you ರೀ ಅಣ್ಣ.
Thank you.